ಗುಳೇದಗುಡ್ಡ ಜಿಲೇಬಿ ರಬಡಿ ಅಂತ ಅಂದ್ರೆ ತುಂಬಾನೇ Famous. ಇದು ಶುರುವಾಗಿ ನೂರ ಹದ್ನಾಲ್ಕು ವರ್ಷ ಆಗಿದೆ. ನವರಾತ್ರಿ ಟೈಮಲ್ಲಿ ಇದನ್ನ ಶುರು ಮಾಡ್ತಾರೆ. ವರ್ಷದಲ್ಲಿ ನಾಲ್ಕೇ ತಿಂಗಳು ಸಿಗೋದು. ಯಾರೆಲ್ಲ ಇಲ್ಲಿ ಹೋಗಿ ಜಿಲೇಬಿ ರಬಡಿನ ಟ್ರೈ ಮಾಡಿದಿರೋ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಬಿಡ್ತೀರ. ನಮಸ್ಕಾರ. ಗುಂಡ ಸುಬ್ಬಿ ಪೇಜ್ ನ ಫಾಲೋ ಮಾಡೋರ್ಗೆ ಡಬಲ್ ನಮಸ್ಕಾರ. ನಾನು ನಿಮ್ಮ Undadi Gunda. ಕಿಸಾನ್ ಲಾಲ್ ಅವರು ಸಾವಿರದ ಒಂಬೈನೂರ ಹದ್ನಾಲ್ಕರಲ್ಲಿ ರಾಜಸ್ಥಾನದಿಂದ ಬಂದು ಗೂಳದ ಗುಡ್ಡದಲ್ಲಿ ಜಿಲೇಬಿ ರಬಡಿನ ಶುರು ಮಾಡಿದ್ರು. ಈಗ ಅವ್ರ ನಾಲ್ಕನೇ ತಲೆಮಾರಾದ ಆದರ್ಶ್ ಅವರು ಇದನ್ನ ನಡ್ಸ್ಕೊಂಡ್ ಬರ್ತಿದ್ದಾರೆ. ಈ ಜಿಲೇಬಿ ರಬಡಿ ಸಿಗೋದು ವರ್ಷದಲ್ಲಿ ನಾಲ್ಕೇ ತಿಂಗಳು, ಅದು ಕೂಡ ನವರಾತ್ರಿಗೆ ಶುರು ಮಾಡ್ತಾರೆ, ಫೆಬ್ರವರಿಗೆ ಎಂಡ್ ಮಾಡ್ತಾರೆ. ಇಲ್ಲಿ ಜಿಲೇಬಿ ರಬಡಿನ ತಿನ್ಬೇಕು ಅಂತ ಅಂದ್ರೆ ಬೆಳಗಿನ ಜಾವನೇ ಹೋಗ್ಬೇಕು. ಏಳು ಗಂಟೆಗೆ ಓಪನ್ ಆದ್ರೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಕ್ಲೋಸ್ ಮಾಡ್ಬಿಟ್ಟಿರ್ತಾರೆ. ನಾನು ಕೂಡ ಬೆಳಗಿನ ಜಾವ ಅಷ್ಟೊತ್ತಿಗೆ ಹೋಗಿ ಇಲ್ಲಿ ಟ್ರೈ ಮಾಡಿದೆ. ಆ ಚಳಿ ವೆದರ್ ಅಲ್ಲಿ ಬಿಸಿ ಬಿಸಿ ಜಿಲೇಬಿನ ರಬಡಿ ಜೊತೆ ಹಚ್ಕೊಂಡು ತಿಂತಾ ಇದ್ರೆ ನಾಳೆಗಂತೂ ಮಜಾನೋ ಮಜಾ. ಫುಲ್ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಇದೆ, ಹೋಗಿ ಒಂದ್ಸತಿ ನೋಡಿ, ಹಂಗೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗ್ಬಿಡಿ. ಇದೇ ತರ ಹೆಚ್ಚಿನ ಕಂಟೆಂಟ್ಗಳಿಗೆ ಕೂಡ ಸುಬ್ಬಿ ಪೇಜ್ ಫಾಲೋ ಮಾಡಿ. ಮುಂದಿನ ಸಿಗೋಣ. ಟಾಟಾ, ಬಾಯ್ ಬಾಯ್. ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ಬಿಡಿ.